ದೇವ್ರ ಮುಂದೆ ತಲೆ ಹೋದ್ರು ಅಂದ್ರೆ ಯಾಕ್ಲ ಒದರ್ಲಿಲ್ಲ ನೀನು?
ಏನು?
ತಲೆ ಯಾಕೆ ಒದರ್ಲಿಲ್ಲ ಅಂತಂದೆ.
ದೇವ್ರಿಗೆ ಇಷ್ಟ ಇರ್ಲಿಲ್ಲ.
ಸುಮ್ಕಿರ, ಡೌ ಮಾಡ್ಬೇಡಲೇ.
ಏ ನಿಜ ಕಣ ಕೌಡೆ.
ಬೇರೆಯವ್ರಿಗೆ ಮಾರ್ತೀವಿ ಹೋಗ್, ನಿನ್ನ ಮಾರ್ಬಿಡ್ತೀವಿ.
ಏನು ಏನು ಏನು?
ಮಾರ್ತೀವಿ ಕಣೋ.
ಏ ಮಾರ್ಕ ಹೋಗ, ನೀನ್ ಬಾಯಿ ಶಾವ್ಗೆ ತುರ್ಕ ಹೋಗು.
ಅಣ್ಣ ಏನಾರ ಹಾಕಣ, ಏನಾರ ಹಾಕ.
ಓಯ್, ಕಾಸಿಲ್ಲ ಹೋಗ ನನ್ನ ಹತ್ರ.
ಅಣ್ಣ ಅಣ್ಣ ಏನಾರ ಕೊಡ್ಸೋಣ.
ಹೌದಾ, ಏನ್ ತಿಂತೀಯ?
ಅಣ್ಣ ಸಮೋಸ, ಅಣ್ಣ ಸಮೋಸ.
ಸಮೋಸ ಆಯ್ತು, ಇಲ್ಲೇ ಇರು, ತಗೊಂಬತ್ತೀನಿ.
ನಿಮ್ಮ ಅಮ್ಮನ್ ಬೋಳಿ ಮಗನೇ. ಅಯ್ಯ ಏನ್ ಮಚ್ಚ ಅಪರೂಪಕ್ಕೆ ಸುಮ್ನೆ ಹಿಂಗೆ ಬಂದೆ. ಇಲ್ಲೇ ಕುತ್ಕೋ, ನೀರ್ ತಗೊಂಬತ್ತೀನಿ. ಅದ್ ಕೆಟ್ಟೋಗೈತೆ ಮಚ್ಚ. ಅಯ್ಯ ಬೋಸ್ ಹುಡಿಕೆ ಸ್ವಿಚ್ ಕೆಟ್ಟೋಗೈತೆ ಅಂದಿದ್ ನಾನು. ಸುಮ್ನೆ ಇರಕ್ ಆಗಿಲ್ಲ ಕೈನ ಹಿಂದೆ ಮಾಡ್ಬಿಟ್ಟು ತಿಗ್ದೋಡೆ ಹಿಡ್ಕೊಂಬಿಡು. ಲಾ ಮಚ್ಚ, ಗಾಡಿ ಫುಲ್ ಮಾಡಿಫೈ ಮಾಡ್ಸೋ, ದಪ್ಪ ದಪ್ಪ ಟೈರ್ ಹಾಕ್ಸು, ಎಕ್ಸಾಸ್ಟ್ ಹಾಕ್ಸು, ಸ್ಪೀಕರ್ ಹಾಕ್ಸು, ಲೈಟ್ ಹಾಕ್ಸು, ಗ್ಲಾಸ್ ಹಾಕ್ಸು. ನನ್ನ ಹತ್ರ ಇದ್ರೆ ಕಾರ್ ಮಾಡಿಸ್ಬಿಡ್ತಿದ್ದೆ ಇದನ್ನ.
ಏನ್ಪಾ ಅಣ್ಣ, ಯಾರನ್ ಕೇಳಿ ಲೈನ್ ಕಟ್ ಮಾಡಿದೆ?
ಯಾರನ್ನ ಕೇಳಿ ಕಟ್ ಮಾಡ್ಬೇಕು? ಎರಡ್ ತಿಂಗಳದ ಆತ, ಬಿಲ್ ಕಳ್ಸಿ ನಿಮ್ ಮನಿಗೆ, ಕರೆಂಟ್ ಬಿಲ್ ಕಟ್ ಅಂತಂದ್. ಕರೆಂಟ್ ಲೈಟ್ ಕೊಂಬ ನಿಮ್ಮ ಅಪ್ಪಂದನ?
ಹಿಂಗನ? ಕರೆಂಟ್ ಲೈಟ್ ಕಮ್ಮಿ ನಮ್ಮ ಅಪ್ಪಂದ, ಜಾಗ ನಮ್ಮ ಅಪ್ಪಂದ. ಹೆಂಗ್ ಇಳಿತಿ ಇಳಿಲೆ ಸುಳೆ ಮಗನ. ಹಂಗ ಲೈನ್ ಹಿಡ್ಕೊಂಡ್ ಹೋಗ್ಬೇಕು ನೋಡಿ ನೀನ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಪ್ಪಾಜಿ ಬಾಳೆಹಣ್ಣು ಹುಷಾರು.
ಸುಮ್ನಿರ್ಲ, ಜೀರಿಗೆ ಬಾಳೆಹಣ್ಣು ಹಿಡ್ಕೊಂಡು ಹಿಂಗ್ ಆಡ್ತಿದ್ಯಾ?
ಓಹೋ.
ಅತ್ತೇತು.
ಹ್ಮ್ ನಿನ್ನ ಹತ್ರ ಏನ್ ಪಚ್ಚ ಬಾಳೆಹಣ್ಣ ರೇಂಜಿಗೆ ಮಾತಾಡ್ತಿದ್ಯಲ್ಲ ನೀನು?
ಅಪ್ಪ, ನಿನ್ನೆ ಕಂಪೇರ್ ಮಾಡಿದ್ರೆ ನಾನು ದೊಡ್ಡದಾಯ್ತು, ಸುಮ್ನಿರು.
ಇದಾಯ್ತು.
ಸುಮ್ನಿರು.
ಅಪ್ಪಾಜಿ ಹುಷಾರ್. ಅಯ್- ಅಯ್ಯೋ.
ತೊಡೇನು ಈ ಸಣ್ಣ ಕೈ ತಿಂದು.
ನಿಧಾನ ನಿಧಾನ ಅಪ್ಪಾಜಿ. ಅಪ್ಪಾಜಿ ಏನೋ ಮುಲ ಮುಲ ಅಂತ ಐತೆ ಅಪ್ಪಾಜಿ.
ಮೋಸ್ಟ್ಲಿ ಎರೆಹುಳ ಇರ್ಬೇಕು.
ಎರೆಹುಳನಾ?
ಇರ್ಬಹುದು.
ಅಪ್ಪಾಜಿ ನಂದು ಬಾಳೆಹಣ್ಣು.
ಏ ಎರೆಹುಳ ನಿನ್ ಬಾಳೆಹಣ್ಣು ತಿನ್ನಲ್ಲ ಕಣಲೇ.
ಯಾರಿಗ್ ಗೊತ್ತಪ್ಪಾಜಿ?
ಏ ಅದಿದ್ರು ಏನ್ ಪ್ರಯೋಜನ, ಯೂಸೇ ಆಗಲ್ಲ, ಬತ್ತೋಗೀತೆ.
ಏನ್ ಜೀವಂತ ಸಮಾಧಿ ಮಾಡ್ತಿದ್ಯಾ ನನ್ನ?
ಯಾಕೋ ಅವಾಗ್ಲಿಂದ ನೀವೆಲ್ಲ ನಾಯಿಗಳ ತರ ಬೊಗಳ್ತಾ ಇದ್ದೀರಾ?
ನಮ್ಮ ಓನರ್ ಗಾಡಿ ಮೇಲೆ ಸುಸು ಮಾಡ್ದಂತಲ್ಲ ಯಾಕೋ?
ಏ, ಅದೆಲ್ಲ
ಏಯ್, ಹೆಂಗೋ ಮಾಡ್ದೆ ನೀನು, ಎಷ್ಟೋ ಧೈರ್ಯ, ಹೆಂಗೋ ಮಾಡ್ದೆ?
ನೋಡಿಲ್ಲಿ ಒಂದ್ ಕಾಲ್ ಮೇಲೆ ಇಟ್ಬಿಟ್ಟು ಹಿಂಗ್ ಸುಯ್ ಅಂತ ಮಾಡ್ದೆ.
ಅಯ್ಯ, ಆಚೆ ಬರೋ, ಅಯ್ಯ, ಆಚೆ ಬರೋ, ದೇವ್ರ ಒಂದ್ಸತಿ ಆಚೆ ಬರೋ ನಿಲ್ಲಿ. ನಾಲ್ಕ್ ಜನ ಫ್ರೆಂಡ್ಸ್ ಟ್ರೈನ್ ಹಿಂದೆ ಓಡ್ತಾ ಇದ್ರು. ಇಬ್ರು ಹೆಂಗೋ ಮಾಡಿ ಹತ್ಬಿಟ್ರು. ಅದಕ್ಕೆ ಟ್ರೈನ್ ಅಲ್ಲಿ ಇರೋರೆಲ್ಲ ಚಪ್ಪಾಳೆ ಹೊಡೆದು ಹೇಳ್ತಾರೆ ಸೂಪರ್ ಸೂಪರ್. ಅದಕ್ಕೆ ಅವರಿಬ್ರು ಶಾಟಾ ಸೂಪರ್, ಅವರಿಬ್ರು ಹತ್ಬೇಕಾಯ್ತು, ನಾವಿಬ್ರು ಬಿಡಕ್ ಬಂದಿದ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಲೋ.
ಎಸ್.
ನಾನು ದಿವ್ಯಾ ಮಾತಾಡ್ತಾ ಇದ್ದೀನಿ ಕೆ ಡಿ ಎಫ್ ಸಿ ಇಂದ.
ಆ ದಿವ್ಯಾ, ನೀನು ಚೆನ್ನಾಗಿದ್ಯಾ? ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ? ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ?
ಹಾ, ಚೆನ್ನಾಗಿದ್ದೀನಿ. ನೀವು?
ಊಟ ಏನಾದ್ರು ಮಾಡ್ದಾ ಹೆಂಗೆ?
ಸರ್, ನೀವಿನ್ನೂ ಲೋನ್ ಕಟ್ಟಿಲ್ಲ ಸರ್ ನೀವು.
ಅದು ಬಿಡು ದಿವ್ಯಾ, ಊಟ ಮಾಡ್ದ ಇಲ್ವಾ ಹೆಂಗೆ? ಟೈಮ್ ಟೈಮಿಗೆ ಊಟ ಮಾಡಿ ಆರೋಗ್ಯನ ಚೆನ್ನಾಗ್ ನೋಡ್ಕೋಬೇಕು. ಕೆಲ್ಸ ಏನು ನಡೀತಾನೆ ಇರುತ್ತೆ. ಕೆಲ್ಸನೆಲ್ಲ ಸೈಡಿಗೆ ಹಾಕು ದಿವ್ಯಾ. ಎಷ್ಟ್ ದಿನ ಆಯ್ತು ನಿನ್ ಕೆಲ್ಸಕ್ಕೆ ಸೇರ್ಕೊಂಡು?
ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷ ಅಲ್ಲ ದಿವ್ಯಾ, ನಲವತ್ತು ವರ್ಷ ಆದ್ರೂ ಈ ಕೆಲ್ಸ ಇಲ್ಲಿ ಮುಗಿಯಲ್ಲ, ಗೊತ್ತಾಯ್ತಾ? ಮದ್ವೆ ಆಯ್ತಾ ಇಲ್ವಾ ನಿಂದು?
ಇಲ್ಲ ಸರ್.
ಅಯ್ಯೋ, ಇನ್ನೂ ಮದ್ವೆ ಆಗಿಲ್ಲ. ಜೀವನದಲ್ಲಿ ಯಾವ್ದು ಸುಖ ಸಿಗುತ್ತೋ ಅದನ್ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ನೀನ್ ಇದನ್ನೆಲ್ಲ ಮಾಡ್ಕೊಂಡ್ ಕೂತ್ಕೊಂಡು ನೀನೇ ಟೆನ್ಷನ್ ತಗೊಂಡ್ ನಮ್ಮ ಟೆನ್ಷನ್ ಕೊಟ್ರೆ?
ಸರ್, ಅದು ಬಿಡಿ ಸರ್, ಲೋನು.
ನಿನ್ನ ಅಕ್ಕನ ಇಷ್ಟ ಹೇಳಿದ್ಮೇಲೆ ಲೋನ್ ಅಂತ ಇಡು ಫೋನ್.
ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು ಏನಂತ್ಯ? ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು. ಆದ್ರೆ ನೀನ್ ನಂದು ನಿಂದು ಅಂತ ಮಾಡಲ್ ಬಿಟ್ಟಿದ್ಯಾ? ಎರಡು ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತಾ ಇದ್ಯಾ?
ನಿಮಗೆ ಗೊತ್ತಿದೆ, ನಮ್ಮ ಪಕ್ಷದ ನಾಯಕಿಯಾದಂತಹ ಶ್ರೀಮತಿ ಹುತಾತ್ಮರಾದಂತಹ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಅಮೃತ ಇಂದಿರಾ ಗಾಂಧಿ ಅವರು.
ನಿನ್ ಜನ್ಮಕ್ಕೆ ಹೋಗೋ.
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ. ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಕಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಅಪ್ಪ, ನನ್ನ ಕೈಲಿ ಆಗ್ತಾಯಿಲ್ಲ ಓದಕ್ಕೆ ಬರೆಯೋಕ್ಕೆ, ನಾನು ಬಿಟ್ಬಿಡ್ತೇನೆ ಕಾಲೇಜು. ಹೌದಾ? ಇನ್ನೇನು ಮಾಡೋಕೆ ಇಷ್ಟ ನಿಂಗೆ? ಊರ್ನೆಲ್ಲ ಸುತ್ತಾಡ್ತಾ ಇರ್ಬೇಕು. ಹೌದಾ? ನಿಂಗೆ ಒಳ್ಳೆ ಕೆಲಸ ಕೊಡಿಸ್ತೀನಿ. ಹಳೆ ಪೇಪರ್, ಖಾಲಿ ಪೆನ್ನು, ಬುಕ್ಕು, ಫೀಸಯ್ಯ.
ಹಲೋ, I ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನ್ಗೆ ಇಷ್ಟ ಬಂದ ಓಡಾಡ್ತೀನಿ, ಒಬ್ಬೊಬ್ರು ಸತ್ರ ಹಾಕ್ಬಿಡ್ತೀನಿ. ನನ್ನ ನೋಡಿ ನಕ್ಕ ಏನ್ ಅನ್ಕೊಂಡಿದ್ರ ನನ್ನ? ಇದೇ ಎಂ ಟಿವಿ ಜಿ ಟಿವಿ ನೋಡಿದ್ರೆ ಜೊಲ್ ಸುರಿಸ್ತೀರ, ನಾನು ಹಾಕ್ರೆ ನಗ್ತೀರಾ?
ಆಟ ಆಡ್ತಿದ್ಯಾ ನನ್ನ ಹತ್ರ? ನಿಮ್ಮ ಅಮ್ಮನ್ ಬಸಡಾನ ಕೆಯ.
ಹಲೋ ಅಲ್ಲ ಏನ್ರಿ ಅಮರೇಂದ್ರ ಸೂಪರ್ ಹಾಸ್ಪಿಟಲ್ ರಟ.
ಇಲ್ಲ ಇಲ್ಲ, ರಾಂಗ್ ನಂಬರ್.
ಹಲೋ ಹಲೋ, ಪೌಡೆ ಪೌಡೆ ರಾಕೇಶ್ ಎಂದ ಪುರಿಯ ತೋಡ್ ಪುರಿಯ.
ಯಾವ ರಾಕೇಶ್? ಯಾವ ರಾಕೇಶ್ ಇಲ್ಲ, ರಾಂಗ್ ನಂಬರ್. ಎಷ್ಟೊತ್ತು ಹೇಳಿ ನಿಮ್ಗೆ?
ಹಲೋ, ರಂಡಿತುಲ್ಲ ನೇಲ್ ಪಾಲಿಶ್, ಇಂಗ್ಡಿ ಬಿಂಗಡಿ ಚಟ್ನಿ, ಸಾಂಬಾರ್ ವಡ ಕಾರ್ನ್ ಫ್ಲೇವರ್, ನಿನ್ನ ಅಕ್ಕನಕ್ಕೆ ಸಮೋಸ, ಪುಷ್ಪ ಅಂದ್ರೆ ಫೈರ್, ತಿಗ್ದ ಇಡ್ಕೋ ವೈರ್, ರಾಕೇಶ್ ಗೋಳಿ ಮಗ ಸೂಪರ್ ಹಾಸ್ಪಿಟಲ್ ರಟ ಟಟ ಟಟ.